ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವಿಶ್ವವಸುನಾಮ ಸಂವತ್ಸರಕ್ಕೆ ನಾವೆಲ್ಲ ಪ್ರವೇಶ ಮಾಡ್ತಿದ್ದೀವಿ ಯುಗಾದಿಯಂದು. ಈ ನೂತನ ಸಂವತ್ಸರವು ಆಯಸ್ಸು, ಆರೋಗ್ಯ, ಆರ್ಥಿಕವಾಗಿ ತಾವೆಲ್ಲರೂ ಸುಖ ಸಂತೋಷದಿರಬೇಕೆಂದು ನಾನು ದೇವಿಯಲ್ಲಿ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಈ ದಿನ ಕೆಲವೊಂದು ಸರಳ ಪರಿಹಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಯುಗಾದಿಯಂದು ನೀವು ಈ ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ವರ್ಷವಿಡೀ ಆರೋಗ್ಯ, ಐಶ್ವರ್ಯ, ಸುಖ ಸಂತೋಷದಿಂದ ಇರ್ತೀರಿ. ಯಾವುದಾ ಪರಿಹಾರಗಳೆಂದು ತಿಳಿತಾ ಹೋಗೋದ. ಮೊದಲಿಗೆ ತಾವು ಆ ದಿನ ಸ್ನಾನ ಮಾಡುವಂತಹ ನೀರಿಗೆ ನೋಡಿ ಸ್ವಲ್ಪ ಮಟ್ಟಿಗೆ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಪಚ್ಚ ಕರ್ಪೂರ ಮತ್ತು ಏಳು ಬೇವಿನ ಎಲೆಗಳನ್ನು ಬೆರೆಸಿರ್ತಕ್ಕಂತಹ ನೀರಿನೊಂದಿಗೆ ತಲೆ ಸ್ನಾನವನ್ನು ಮಾಡಬೇಕಾಗಿದೆ. ಈ ರೀತಿ ಸ್ನಾನ ಮಾಡೋದ್ರಿಂದ ಶರೀರದಲ್ಲಿರ್ತಕ್ಕಂತಹ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಇರಬಹುದು ಅಥವಾ ಯಾವುದನ ದೃಷ್ಟಿದೋಷಗಳಿರ್ಬೋದು, ಕಣ್ದೃಷ್ಟಿ, ನರದೃಷ್ಟಿ, ನರಘೋಷ ಅಂತ ಹೇಳ್ತಾರೆ, ಇವೆಲ್ಲವೂ ಸಹ ನಮ್ಮಿಂದ ಹೊರ ಹೋಗುತ್ತೆ. ಇದು ಮೊದಲನೇದು. ಎರಡನೇದೇನು ಅಂತಂದ್ರೆ, ಮನೆಯ ಮುಖ್ಯ ದ್ವಾರಕ್ಕೆ ವರ್ಷಾರಂಭದ ದಿನ ತಾವೆಲ್ಲರೂ ಮಾವಿನ ಎಲೆಗಳಿಂದ ತೋರಣ ಕಟ್ಟಿ ಮನೆಯ ಮುಖ್ಯ ದ್ವಾರವನ್ನ ಅಲಂಕರಿಸುತ್ತೀರಿ. ಇದೇ ಸಮಯದಲ್ಲಿ ನೀವು ಮಾಡುವಂತಹ ಮನೆಯ ಮುಖ್ಯ ದ್ವಾರದ ಪೂಜೆಯ ಸಮಯದಲ್ಲಿ ಎರಡು ಲಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಲಿಂಬೆಹಣ್ಣನ್ನ ನಾಲ್ಕು ಭಾಗವಾಗಿ ಸ್ವಲ್ಪ ಕತ್ತರಿಸಿ, ಅಂದ್ರೆ ನಾಲ್ಕು ಹೋಳುಗಳಾಗಬಾರ್ದು, ನಾಲ್ಕು ಭಾಗವಾಗಿ ಹೋಳುಗಳು ಬೇರೆ ಬೇರೆ ಆಗದ ರೀತಿಯಲ್ಲಿ ಕತ್ತರಿಸಿ ಆ ಲಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ತುಂಬಿ, ಕಲ್ಲುಪ್ಪನ್ನು ತುಂಬಿರ್ತಕ್ಕಂತಹ ಆ ಎರಡೂ ಲಿಂಬೆಹಣ್ಣುಗಳನ್ನ ಮುಖ್ಯ ದ್ವಾರದ ಎಡಬದಿಗೊಂದು ಬಲಬದಿಗೊಂದು ಇರಿಸಿ. ಇದರಿಂದಲೂ ಸಹ ನಿಮಗೆ ಮನೆಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಪ್ರವೇಶ ಮಾಡಲು ಅವಕಾಶ ಇದೆ. ಹಾಗೆ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಅರಿಶಿನ ಪುಡಿಯನ್ನು ತುಪ್ಪದಿಂದ ಅರಿಶಿನ ಪುಡಿಯನ್ನ ತುಪ್ಪದಿಂದ ಬೆರೆಸಿ ಮನೆಯ ಎಡಬದಿಗೂ ಮತ್ತು ಬಲಬದಿಗೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಮನೆಯ ಎಡಬದಿ ಮತ್ತು ಬಲಬದಿಯಲ್ಲಿ ಗೋಡೆ ಇಲ್ಲ, ಅಂದ್ರೆ ವಾಲ್ ಇರೋದಿಲ್ಲ. ಅಂತಹ ಸಮಯದಲ್ಲಿ ಮುಖ್ಯ ದ್ವಾರದ ಬಾಗಿಲ ಮೇಲಾದರೂ ಸರಿ ಎರಡು ಸ್ವಸ್ತಿಕ್ ಚಿಹ್ನೆಗಳನ್ನು ಬರೀಬೇಕು. ಆ ಸ್ವಸ್ತಿಕ್ ಚಿಹ್ನೆಯು ಬರೆಯುವಂಥದ್ದು ಅರಿಶಿನ ಪುಡಿಯನ್ನ ತುಪ್ಪದಿಂದ ಬೆರೆಸಿರ್ಬೇಕು. ಎರಡು ಸ್ವಸ್ತಿಕ್ ಚಿಹ್ನೆ ಬರೀಬೇಕು. ಈ ರೀತಿ ಮಾಡೋದ್ರಿಂದಲೂ ಸಹ ನೀವು ಅನೇಕ ರೀತಿಯ ಲಾಭವನ್ನು ಪಡೆಯಬಹುದು. ತುಂಬಾ ಸರಳವಾಗಿರ್ತಕ್ಕಂತಹ ಉಪಾಯ, ಪ್ರತಿಯೊಬ್ಬರೂ ಪ್ರಯತ್ನಿಸಿ. ಇವು ಯಾವುದು ನಾನು ಹೇಳ್ತಕ್ಕಂತಹ ಎಲ್ಲ ವಿಚಾರಗಳು ಸರಳ ಪದ್ಧತಿಯಲ್ಲಿದೆ. ನೀವು ಆ ಪದ್ಧತಿಗಳನ್ನ ಅನುಸರಿಸಬೇಕು. ಈ ವಿಧಾನಗಳನ್ನ ಯಾರು ಅನುಸರಿಸ್ತಾರೋ ಅವರಿಗೆ ಲಕ್ಷ್ಮೀದೇವಿ ಕೃಪೆ ಸದಾ ಇರುತ್ತೆ. ವರ್ಷಾರಂಭದ ದಿನ ತಪ್ಪದೇ ಈ ಉಪಾಯವನ್ನ ಪ್ರತಿಯೊಬ್ಬರು ಪ್ರಯತ್ನ ಮಾಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.